ಈ ಥರ ಫ್ರಂಟ್ ಓಪನ್ ಡಿಸೈನ್ಸ್ ಬರುವಾಗ ಈ ಎಡ್ಜಸ್ನ ಯಾವ ಥರ ಇನ್ಸೈಡ್ ಫಿನಿಶಿಂಗ್ ಮಾಡೋದಂತ ಇವತ್ತು ನಾನು ವೀಡಿಯೋಲಿ ಹೇಳ್ತೀನಿ. ಇದೇ ಥರ ರೆಗ್ಯುಲರ್ ಆಗಿ ನಿಮಗೂ ಟಿಪ್ಸ್ ಬೇಕಂದರೆ ನಮ್ಮ ಚಾನಲ್ನ ಫಾಲೋ ಮಾಡಿ.
ಫಸ್ಟು ನಾವು ನೆಕ್ನ ಈ ಥರ ಸ್ಟಿಚ್ ಮಾಡ್ಕೊಂಡಿರ್ತೀವಿ, ಫ್ರಂಟು ಬ್ಯಾಕು ಅಲ್ವಾ. ಸೊ ಇವಾಗ ಮುಂದೆ ನಾವು ಈ ಥರ ಬಟನ್ ಕೊಡಬೇಕಂದ್ರೆ, ಸೊ ಬಟನ್ ಆ್ಯಂಡ್ ಲೂಪ್ ಕೊಡಬೇಕಂದ್ರೆ ನಾವು ಇವಾಗ ಈ ಥರ ಸ್ಟಿಚ್ ಮಾಡ್ತೀವಿ. ಸೊ ಶರ್ಟ್ಸ್ಗಾಗಲಿ ಯಾವುದಕ್ಕಾಗಲಿ ಈ ಥರ ಸ್ಟಿಚ್ ಮಾಡುವಾಗ ಕ್ಲೋಸ್ ಆಗುತ್ತೆ. ಸೊ ಫಸ್ಟು ಫೇಸ್ ಈ ಥರ ಇದೆ. ಸೊ ಫಸ್ಟ್ ಏನು ಮಾಡಬೇಕು, ಇದು ಎಡ್ಜ್ ಇದೆ ನೋಡಿ. ಸೊ ಇದನ್ನು ಓಪನ್ ಮಾಡಿಬಿಟ್ಟು ಹಿಂಗೆ ಫೋಲ್ಡ್ ಮಾಡಬೇಕು. ಸೊ ಫೋಲ್ಡ್ ಮಾಡಿಕೊಂಡು ಈ ಥರ ಕ್ರಾಸ್ ಪೀಸ್ ರೆಡಿ ಮಾಡಿಕೊಂಡು, ಯೂಶ್ವಲಿ ನೆಕ್ ಲೈನ್ಸ್ಗೆ ನಾವು ಕ್ರಾಸ್ ಪೀಸ್ ಕೊಡ್ತೀವಿ ಅಲ್ಲ ನೆಕ್ ಫಿನಿಶಿಂಗ್ಗೆ. ಸೊ ಇದನ್ನು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ನೀವು ಎಷ್ಟು 1.5ನ 2 ಇಂಚ ಎಷ್ಟು ಸ್ಟ್ರಿಪ್ ತೊಗೊಳ್ತೀರೋ ಅದನ್ನು ಪ್ಲೇಸ್ ಮಾಡಿಬಿಟ್ಟು ಎಷ್ಟು ಅಲವೆನ್ಸ್ ಬಿಟ್ಟಿದ್ದೀರಾ, ಹಾಫ್ ಇಂಚ್ ಅಲವೆನ್ಸ್ ಬಿಟ್ಟಿದ್ರೆ ಹಾಫ್ ಇಂಚ್ ಅಲವೆನ್ಸ್ಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸೊ ಬ್ಯಾಕಲ್ಲಿ ಉಲ್ಟಾ ಮಾಡಬೇಕು, ಇದು ಉಲ್ಟಾ ಮಾಡಿಬಿಟ್ಟು ಅದ್ರ ಮೇಲೆ ಈ ಪೀಸ್ನ ಇಡಬೇಕು. ಇವಾಗ ಹಾಫ್ ಇಂಚ್ಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸೊ ತಿರ್ಗಾ ಈ ಎಡ್ಜಿಗೆ ಬರುವಾಗ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಇದನ್ನು ಮೇಲೆ ತೊಗೊಂಡು ಬರಬೇಕು. ಎಕ್ಸ್ಟ್ರಾ ಇರೋದನ್ನು ಹಿಂಗೆ ಕಟ್ ಮಾಡಿಬಿಡಿ. ಸೊ ಇವಾಗ ಇದನ್ನು ಎಷ್ಟು ಬೇಕೋ ಫೋಲ್ಡಿಂಗ್, ನೀವು ಎಷ್ಟು ಫೋಲ್ಡ್ ಮಾಡ್ತೀರೋ ಫೋಲ್ಡ್ ಮಾಡಿಕೊಂಡು ಈ ತುದಿಯಲ್ಲಿ ಈ ಮೇಲ್ಗಡೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸೊ ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಿಚ್ ಮಾಡಿಕೊಂಡು ಇದನ್ನು ಹಿಂಗೆ ಟರ್ನ್ ಮಾಡಬೇಕು. ಸೊ ಟರ್ನ್ ಮಾಡುವಾಗ ನಾವು ನಾರ್ಮಲಾಗಿ ಫಸ್ಟ್ ಫೋಲ್ಡ್ ಮಾಡಿದ್ವಲ್ಲ ಆ ಥರ ಬರುತ್ತೆ, ಇದು ಒಳಗಡೆ ಹೋಗುತ್ತೆ. ಇದ್ರ ಮೇಲೆ ನೀವು ಹೆಮ್ಮಿಂಗ್ ಮಾಡ್ಬೋದು, ಇಲ್ಲಾಂದರೆ ಸ್ಟಿಚ್ ಮಾಡ್ಬೋದು. ಸೊ ಈ ಥರ ರೆಡಿ ಮಾಡಿಕೊಂಡು ಇದ್ರ ಮೇಲೆ ಹೆಮ್ಮಿಂಗ್ ಇಲ್ಲಾಂದರೆ ಸ್ಟಿಚ್ ಮಾಡುವಾಗ ನಿಮಗೆ ನೆಕ್ಲೈನ್ ಈ ಥರ ಇರುತ್ತೆ. ಟರ್ನ್ ಮಾಡಿದ್ಮೇಲೆ ಫುಲ್ಲು ಒಳಗಡೆ ಹೋಯಿತು, ಮೇಲೆ ಏನು ಕಾಣಿಸ್ತಿಲ್ಲ, ಈ ಥರ ಬರುತ್ತೆ. ಸೊ ಇದನ್ನು ನಾವು ಹೆಮ್ಮಿಂಗ್ ಮಾಡ್ಬೋದು, ಬಟ್ ನೀವು ಸ್ಟಿಚ್ ಮಾಡುವಾಗ ಈ ಮೇನ್ ಕಲರ್ ಏನಿದೆಯೋ ಅದನ್ನು ಬಾಬಿನ್ಗೆ ಹಾಕಬೇಕು, ಈ ಕಲರ್ನ ಮೇಲೆ ಸ್ಟಿಚಿಂಗ್ಗೆ ಹಾಕಬೇಕು.